ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನೋ ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಎಲ್ಲ ಪೂಜ್ಯರಲ್ಲೇ, ಅವಧೂತರಲ್ಲೇ, ಸಾಧು ಸತ್ಪುರುಷರಲ್ಲೇ, ಸಂತರಲ್ಲೇ, ಶರಣರಲ್ಲೇ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಪತ್ರಿವನದ ವೀರಪ್ಪಜ್ಜನವರು ಅಂತೇನು ನೀವು ಕೇಳಿದಿರಿ. ಆ ಪತ್ರಿವನದ ವೀರಪ್ಪಜ್ಜನವರಿಗೆ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳ ಕೃಪಾಶೀರ್ವಾದ ಆಯಿತು. ಅದಾದ ನಂತರ ವೀರಪ್ಪಜ್ಜನವರ ವಿದ್ಯಾಭ್ಯಾಸ ಯಾರ ಕಡೆ ನಡಿಬೇಕು ಅನ್ನುವಂತಹ ವಿಚಾರವನ್ನು ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಅವರಿಗೆ ತಿಳಿಸಿಕೊಡ್ತಾರೆ. ಪತ್ರಿವನದ ವೀರಪ್ಪಜ್ಜನವರಿಗೆ ಪತ್ರಪ್ಪಜ್ಜ ಅಂಥೇಳಿ ಕರೆಯುವಂತಹ ವಾಡಿಕೆನೂ ಅದೇ. ಈ ನವಲಗುಂದ ತಾಲೂಕಿನಲ್ಲಿ ಸೋಟಕನಾಳ ಅನ್ನುವಂತಹ ಒಂದು ಗ್ರಾಮ, ಸೋಟಕನಾಳ ಎಂಬ ಗ್ರಾಮ ಇದೆ. ಅಲ್ಲಿ ಅನ್ನದಾನಪ್ಪ ಮತ್ತು ಕಾಳಮ್ಮ ಎಂಬ ಈ ಸದ್ಗುಣ ಸಂಪನ್ನರಾದಂತಹ ವಿಶ್ವಕರ್ಮ ದಂಪತಿಗಳು ವಾಸ ಮಾಡ್ತಿದ್ರು. ಇವರ ಮಗನಾಗಿ ಹುಟ್ಟಿದ್ದೇ ಯಾರು ಅಂತಂದ್ರೆ ವೀರಪ್ಪಜ್ಜನವರು. ಈ ಅನ್ನದಾನಪ್ಪ ಮತ್ತು ಕಾಳಮ್ಮ ದಂಪತಿಗಳ ಪೂರ್ವ ಪುಣ್ಯದ ಬಲದಿಂದ ಯೋಗಿ ಪುರುಷನಾಗಿ ಅವರ ಮನೆಯಲ್ಲಿ ವೀರಪ್ಪಜ್ಜನವರು ಹದಿನೆಂಟುನೂರ ಇಪ್ಪತ್ತೆಂಟರ ಸರಿ ಸುಮಾರಿನಲ್ಲಿ ಅವರು ಅವತರಿಸಿ ಬರ್ತಾರೆ. ಈ ವೀರಪ್ಪ ನೋಡ್ರಿ, ಬಾಲ್ಯದಲ್ಲಿಯೇ ವೈರಾಗ್ಯ ಸಂಪನ್ನನಾಗಿ ಮುಮುಕ್ಷುವಾಗಿ ಮನೆ ಮಠಗಳನ್ನು ತೊರೆದು ಅಡವಿಯನ್ನ ಹೊಕ್ಕು ವೃಕ್ಷದ ಬುಡದಲ್ಲಿ ಕುಳಿತು ಶಿವ ಮಹಾಮಂತ್ರವನ್ನ ಜಪಿಸುತ್ತಾ ಮೈ ಮರೆತು ಬಿಡ್ತಿದ್ದ. ಇದು ಬಾಲಕನಿದ್ದಾಗಲೇ ಈ ರೀತಿ ಕೆಲಸ ಮಾಡೋ ನೋಡ್ರಿ ವೀರಪ್ಪ.
ಅದು ಹುಟ್ಟಿನಿಂದನೇ ಆ ಲಕ್ಷಣಗಳೆಲ್ಲವೂ ಕೂಡ ಆ ಮಗುವಿಗೆ ಬಂದಿತ್ತು, ಬಾಲಕನಿಗೆ ಬಂದಿತ್ತು. ಇನ್ನು ತಂದೆ ತಾಯಿಗಳು ಅವನನ್ನ ಸಂಸಾರಕ್ಕೆ ಸೆಳೆಯಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಮಾಡೋರು. ಎಲ್ಲಾದರೂ ನಮ್ಮ ಮಗ ಕೈ ತಪ್ಪಿ ಹೋಗಿಗ್ಯಾನ, ಸನ್ಯಾಸಿಯಾಗ್ಯಾನ, ಅವನನ್ನ ಸಂಸಾರಸ್ಥನನ್ನಾಗಿ ಮಾಡಬೇಕು ಅಂತ ಹೇಳಿ ಅನ್ನದಾನಪ್ಪ ಮತ್ತು ಕಾಳಮ್ಮ ದಂಪತಿಗಳು ಬಹಳಷ್ಟು ಪ್ರಯತ್ನ ಪಟ್ಟರು. ಹೆಂಗಾದರೂ ಮಾಡಿ ಇವನ್ನ ಸಂಸಾರಕ್ಕೆ ತೊಡಗಿಸಬೇಕು ಅಂತ ಹೇಳಿ. ಆದ್ರೆ ಅದು ಸಾಧ್ಯ ಆಗೋದಿಲ್ಲ ನೋಡ್ರಿ. ಯಾಕಂದ್ರ ಆ ಪೂರ್ವ ಪುಣ್ಯದ ಕರ್ಮ ಫಲಗಳನ್ನೆಲ್ಲ ಏನ್ ತಗೊಂಡು ಬಂದಿರ್ತಾರ ಶರಣರು ಅನ್ನೋರು, ಅವರು ತಮ್ಮ ಕಾಯಕದಲ್ಲಿ ಅವರು ತೊಡಗೋರು. ಸನ್ಯಾಸತ್ವವನ್ನ ಸ್ವೀಕರಿಸಿದ ನಂತರನೇ ಅವರಿಗೆ ಯಾವ ಕೆಲಸ ಆಗಬೇಕು, ಏನು ಮಾಡಬೇಕು ಅನ್ನೋದು ಎಲ್ಲವೂ ವಿಧಿಲಿಖಿತ ಮೊದಲೇ ಬರೆದು ಬಿಟ್ಟಿರ್ತದದು. ಇನ್ನು ಸಂಸಾರಕ್ಕೆ ಸೆಳೆಯಬೇಕು ಅಂತ ಏನು ಇವರು ಪ್ರಯತ್ನ ಮಾಡ್ತಿದ್ರು ಅದೆಲ್ಲವೂ ವ್ಯರ್ಥ ಆಗಿ ಹೋಯ್ತು. ವೀರಪ್ಪ ಬಾಲಶಂಕರನ ಶಂಕರನಂತೆ ಬೆಳಗುತ್ತಾ, ನಾನು ಭವದುಃಖವನ್ನ ಕಳೆದುಕೊಳ್ಳಬೇಕಾಗಿದೆ, ನಾನಾರಂಬುದನ್ನು ಅರಿತು ಆತ್ಮಾನಂದನಲ್ಲಿ ನೆಲೆಗೊಳ್ಳಬೇಕಾಗಿದೆ. ದೇಹ ಪ್ರಾಣೇಂದ್ರಿಯ ಯಮನೋ ಯಮನೋ ಬುದ್ಧಿಗಳ ಆಗಲಿ, ಧನ ಕನಕ ವಸ್ತುಗಳನ್ನಾಗಲಿ ನೀರ ಮೇಲಿನ ಗುಳ್ಳೆಯಂತೆ ತೋರಿ ಅವೆಲ್ಲ ಅಡಗುತ್ತಾವ. ನೀವೆಲ್ಲರೂ ನನಗೆ ಸದ್ಗುರು ಒಬ್ಬ ದೊರೆಯುವಂತೆ, ನಾನು ಜ್ಞಾನ ಸಂಪಾದನೆಯನ್ನ ಮಾಡುವಂತೆ, ಮರಳಿ ಭವಕ್ಕೆ ಬಾರದಂತೆ ಆಶೀರ್ವಾದ ಮಾಡ್ರಿ ಅಂತ ಹೇಳಿ ತಂದೆ ತಾಯಿಗಳಿಗೆ ಬೇಡ್ಕೊಂತಿದ್ದ. ನೋಡ್ರಿ, ಮಗು ಹಿಂಗ ಮಾತಾಡ್ಲಿಕ್ಕೆ ಹತ್ರ ಯಾವ ತಂದೆ ತಾಯಿಗೆ ಅದನ್ನ ಕೇಳಿ ಸುಮ್ಮಿರ್ಲಿಕ್ಕೆ ಆಗ್ತದೆ? ಅವು ಲಕ್ಷಣಗಳು ಬಾಲಕನಿದ್ದಾಗ ಏನು ಗೊತ್ತಾಗ್ಲಿಕ್ಕೆ ಶುರು ಆಯ್ತು. ಏನ ಪ್ರಯತ್ನ ಮಾಡ್ರೂ ಅವನನ್ನ ಸಂಸಾರಕ್ಕೆ ಎಳಿಬೇಕಂದ್ರ ಅದು ಸಾಧ್ಯ ಆಗ್ಲಿಲ್ಲ ಅವ್ ನೋಡ್ರಿ ಅವರಿಗೆ. ಯಾಕಂದ್ರ ಆಶೀರ್ವಾದ, ಕೆಲವೊಬ್ಬರು ಆಶೀರ್ವಾದ ಮಾಡ್ರಿ ಅಂತ ಹೇಳಿ ಬೇಡ್ಕೊಂತಿರ್ತಾರ. ನನಗೆ ಚಲೋ ಆಗಲಿ, ಮನಿ ಸಿಗಲಿ, ನನಗ ನೌಕರಿ ಬರ್ಲಿ, ನನಗೆ ಲಕ್ಷಗಟ್ಟಲೆ ಹಣ ಬರ್ಲಿ, ಕೈ ತುಂಬ ಹಣ ಬರ್ಲಿ ಅಂತ ಹೇಳಿ ಏನೇನೋ ನಮ್ಗೆ ಆಶೀರ್ವಾದ ಮಾಡ್ರಿ ಅಂತ ಬೇಡ್ಕೊಂತಿರ್ತಾರೆ. ಆದ್ರೆ ಬಾಲಕ ವೀರಪ್ಪ ನೋಡ್ರಿ ಏನ್ ಬೇಡ್ಕೊಂತಿದ್ದ, ಈ ಎಲ್ಲ ಭವಬಂಧನ ನನಗ ಕಳಚಿ ಹೋಗಬೇಕು, ಮತ್ತೊಮ್ಮೆ ನನಗ ಗರ್ಭದಲ್ಲಿ ಪುನರ್ಜನ್ಮ ಆಗಬಾರ್ದು, ಹಂಗ ನನಗ ಆಶೀರ್ವಾದ ಮಾಡ್ರಿ ಅಂತ ಹೇಳಿ ತಂದೆ ತಾಯಿಗೇ ಬೇಡ್ಕೊಂತಿದ್ದ. ಯಾವ ತಂದೆ ತಾಯಿ ಹಿಂಗ ಆಶೀರ್ವಾದ ಮಾಡ್ತಾರೆ ಹೇಳ್ರಿ? ಆದ್ರ ವಿಧಿ ಇಲ್ಲದ ಅನ್ನದಾನಪ್ಪ ಮತ್ತು ಕಾಳಮ್ಮ ಮಾಡ್ಲೇಬೇಕಾಯ್ತು.
ಇನ್ನು ತನ್ನ ನಿಶ್ಚಯವನ್ನ ಏನ್ ನೀವು ಪ್ರಕಟಿಸಿಬಿಟ್ಟ, ಸಮೀಪದ ಗ್ರಾಮದ ಜನರು ತಂದು ಕೊಡುತ್ತಿದ್ದ ಹಾಲು ಹಣ್ಣುಗಳಿಂದ ಜೀವ ಧಾರಣೆ ಮಾಡಿಕೊಂಡು ವೀರಪ್ಪ ಸದ್ಗುರುವಿನ ನಿರೀಕ್ಷೆಯಲ್ಲಿ ಧ್ಯಾನ ಸಾಕ್ತಾ ಆಗಿಬಿಟ್ಟ. ಮನಿ ಮಠನ ಬ್ಯಾಡ ಅಂದ್ಬಿಟ್ಟ ನನಗೆ. ಸೊಟಕನಾಳದೊಳಗ ಏನು ಜನಿಸಿದ್ದ ಅದನ್ನ ಬಿಟ್ಟು ಏನು ಇದು ಈ ಜೀವನ ಎಲ್ಲ ವ್ಯರ್ಥ ಅದ ಅಂತ ಹೇಳಿ ತಿಳ್ಕೊಂಡು ನಾನು ಭವಬಂಧನವನ್ನ ಮೀರಿ ಹೋಗಬೇಕಾಗಿತ್ತಿ ಅಂತ ಹೇಳಿ ಮನೆಯನ್ನ ತೊರೆದು ಬಿಟ್ಟ. ಯಾವಾಗ ಮನೆಯನ್ನ ತೊರಿತಾನ, ಗುರುವಿನ ನಿರೀಕ್ಷೆಯಲ್ಲಿ ತೊಡಗಲಿಕ್ಕೆ ಶುರು ಮಾಡ್ತಾನ. ಒಂದು ದಿನ ಸೋಟಕನಾಳ ಗ್ರಾಮದಿಂದ ಸೋಮಪ್ಪ ಎಂಬತ ತನ್ನ ಮಂದಮತಿಯಾದ ಬಾಲಕನೊಡನೆ ವೀರಪ್ಪನಲ್ಲಿಗೆ ಬಂದ. ನೋಡ್ರಿ, ಅದಾಗಲೇ ವೀರಪ್ಪ ಸೊಟಕನಾಳನ್ನು ತೊರೆದು ಬಿಟ್ಟಿದ್ದ. ಎಲ್ಲೋ ಯಾವುದೋ ದೇವಸ್ಥಾನದಾಗಿರೋದು, ಯಾರೋ ದೇವಸ್ಥಾನದೊಳಗೆ ಏನಾದರೂ ನೈವೇದ್ಯಗಳನ್ನ ಇಟ್ಟು ಹೋದ್ರ ಅದನ್ನ ಉಣೋದು, ಇಲ್ಲಿಲ್ಲ ಭಿಕ್ಷಾ ಬೇಡೋದು, ಈ ರೀತಿ ಮಾಡ್ಕೊಂತ ಸೊಟಕನಾಳ ಬಿಟ್ಟು ಊರು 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 ತಿರುಗಾಡವ. ಯಾಕ ಯಾಕೆ ಊರು ಊರು ತಿರುಗಾಡ್ತಾನ ಅಂದ್ರ ಗುರುವಿನ ನಿರೀಕ್ಷೆ ಒಳಗಿದ್ದ. ಗುರುವನ್ನ ಹುಡುಕ್ಯಾಡಬೇಕು, ಗುರುವನ್ನ ಪಡ್ಕೋಬೇಕು, ಅವನಿಂದ ದೀಕ್ಷೆಯನ್ನ ತಗೋಬೇಕು, ನಾನು ದೊಡ್ಡ ಒಬ್ಬ ಶಕ್ತಿವಂತ ದೊಡ್ಡ ಶರಣ ಆಗಬೇಕು ಅನ್ನುವಂಥದ್ದು ಅವನ ಆಶೆ ಇತ್ತು. ಈ ಸೊಟಕನಾಳದಿಂದ ಸೋಮಪ್ಪ ಅನ್ನುವಂತ ಏನ್ ಮಾಡಿದ ಅಂತಂದ್ರ, ತನ್ನ ಮಗ ನೋಡ್ರಿ ಮಂದಮತಿಯಾಗಿದ್ದ, ಅಂದ್ರ ಬುದ್ಧಿ ಕಡಿಮೆ ಇದ್ದಂತಹ ಬಾಲಕನನ್ನು ಕರ್ಕೊಂಡ ಈ ವೀರಪ್ಪನ ಹತ್ತಿಗೆ ಬಂದ. ವೀರಪ್ಪನ ಹತ್ತಿಗೆ ಬಂದ ಅಂತಾನ, ನನ್ನ ಮಗ ಜಾಣ ಆಗುವಂತ ನೀನು ಆಶೀರ್ವಾದ ಮಾಡು ಗುರುವೇ ಅಂತ ಹೇಳಿ. ಅವಾಗಿನ ಅಷ್ಟು ಪ್ರಬುದ್ಧತೆ ವೀರಪ್ಪಗ ಬಂದಿಲ್ಲ. ಯಾಕಂದ್ರ ವೀರಪ್ಪ ಇನ್ನ ಆಗತಾನೆ ಯುವಕ, ಅಷ್ಟು ಪ್ರಬುದ್ಧತೆಯನ್ನ ತಗೊಂಡಿಲ್ಲ, ಗುರುವಿನ ನಿರೀಕ್ಷೆಯಲ್ಲೇ ಅದಾನ ವೀರಪ್ಪ. ಆದ್ರೆ ಅವನ ಹತ್ತಿಕ ಏನ ಪೂರ್ವ ಜನ್ಮದಿಂದ ಬನ್ ಬಂದಿತ್ತೋ ಆ ಕರ್ಮ ಫಲದ ಶಕ್ತಿ ಸ್ವಲ್ಪ ಜನರಿಗೆ ಅಲ್ಲೇ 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 ಗೊತ್ತಾಗಿತ್ತು. ಈ ಯುವಕ ಏನು ಸಾಮಾನ್ಯ ನಾಮನ ಅಲ್ಲ, ಇವನ ಹತ್ತಿಗೆ ಬಹಳ ಶಕ್ತಿ ಐತಿ ಅಂತ ಹೇಳಿ. ಸೊಟಕನಾಳದ ಸೋಮಪ್ಪನ ಮಗನ್ನ ಕರ್ಕೊಂಡು ಬಂದ ನಂತರ ಇವ್ರು ಏನ್ ಮಾಡಿದ್ರು, ವೀರಪ್ಪಜ್ಜನವರು ಇನ್ನ ಯುವಕಿದ್ದ, ಏನಾಗಿತ್ತಪ್ಪ ಏನಾಯ್ತು? ಇಲ್ಲ ಮತ್ತ ಹಿಂಗಿಂಗ ನನ್ನ ಮಗ ಬುದ್ಧಿಯಿಂದ ಸ್ವಲ್ಪ ಮಂದ ಅದಾನ, ಅವನನ್ನ ಜಾಣ ಆಗಬೇಕು ಅಂತ ಹೇಳಿ ನೀವು ಆಶೀರ್ವಾದ ಮಾಡಿಬಿಡಪ್ಪ ಯಪ್ಪ ಅಂತಂದಾಗ, ಆಗಲಿ ತಗೋ ನಿನ್ನ ಮಗ ಇನ್ನ ಒಳ್ಳೆಯವನಾಗಲಿ ಅಂತ ಹೇಳಿ ಏನು ಆಶೀರ್ವಾದ ಮಾಡಿಬಿಟ್ಟ. ದಿನ ಕಳೆದಂತೆ ದಿನ ಕಳೆದಂತೆ ಸೋಮಪ್ಪನ ಮಗನನ್ನ ಬದಲಾಯಿಸ್ತಾ ಹೋಯ್ತು ಆ ಆಶೀರ್ವಾದ.
ಸೋಮಪ್ಪನ ಮಗ ಬಹಳ ಬುದ್ಧಿವಂತನಾದ. ಈ ವಿಚಾರ ಒಂದು ಏನ ಘಟನೆ ನಡೀತಲ್ಲ, ಎಲ್ಲ ಕಡೆ ಸೋಮಪ್ಪ ಈ ವಿಚಾರ ಹೇಳಿದ. ಬಾಲ ಯೋಗಿ ಒಬ್ಬ ಅದಾನ, ಅವನ ಆಶೀರ್ವಾದದಿಂದ ನನ್ನ ಮಗ ಬುದ್ಧಿವಂತ ಆಗ್ಯಾನ, ಜಾಣ ಆಗ್ಯಾನ. ಆ ಬಾಲ ಯೋಗಿಯ ಹತ್ತಿರ ಬಹಳ ಶಕ್ತಿ ಅದ, ಬಹಳ ಶಕ್ತಿ ಅದ ಅನ್ನೋದನ್ನ ಎಲ್ಲಾ ಕಡೆ ಪ್ರಚಾರ ಮಾಡಿಬಿಟ್ಟ. ಜನ ನೋಡ್ರಿ, ಇಷ್ಟ ಬೇಕಾಗಿರ್ತದ ಜನರಿಗೆ. ಯಾಕಂದ್ರ ಜನರಿಗೆ ಕಷ್ಟಗಳು ಬಹಳ ಇರು, ಒಂದಾದ ಕೂಡಲೇ ಒಂದ್ ಏನೋ ತಮ್ಮ ಸಮಸ್ಯೆಗಳನ್ನ ತಗೊಂಡ್ ಬರೋರು, ಅದನ್ನು ಬಗೆಹರಿಸ್ಕೋಬೇಕಂತೇಳಿ ಜನನು ಹುಡುಕ್ಯಾಡ್ತಿರ್ತೈತಿ, ಇಂಥವ್ರು ಎಲ್ಲಿ ಸಿಗ್ತಾರನ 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 ಅಂತ ಹೇಳಿ. ಹೀಗಿದ್ದಾಗ ಈ ಘಟನೆ ಏನು ನಡೀತು, ಈ ವೀರಪ್ಪನ ವಿಚಾರ ಎಲ್ಲ ಕಡೆ ಪ್ರಚಾರ ಆಯ್ತು, ಪ್ರಚಾರ ಆಯ್ತು, ಪ್ರಚಾರ ಆಯ್ತು. ಆದ್ರೆ ಇದನ್ನ ಯಾವುದನ್ನ ಕೀರ್ತಿ, ಈ ಕೀರ್ತಿ ಏನಿರ್ತೈತಿ ನೋಡ್ರಿ, ಈ ಕೀರ್ತಿಯನ್ನ ತಲೆಗೇರ್ಸ್ಕೊಲಿಲ್ಲ ವೀರಪ್ಪ. ಓಹೋ, ನನ್ನ ಕೀರ್ತಿ ಎಲ್ಲಾ ಕಡೆ ಹಬ್ಬಿತು ಅನ್ನುವಂತ ಆ ಅದೇನಿರ್ತೈತಲ್ರಿ, ಆ ಕೀರ್ತಿಯನ್ನ ತಲೆಗೇರ್ಸ್ಕೊಲಿಲ್ಲ. ಬದಲಾಗಿ ತಾನು ಇನ್ನೂ ಸಾಧನೆ ಮಾಡುವುದು ಬಹಳ ಅದ, ನನಗ ಗುರುವಿನ ಅವಶ್ಯಕತೆ ಐತಿ ಅಂತ ಹೇಳಿ ಗುರುವಿನ ಧ್ಯಾನದಲ್ಲಿ ತೊಡಗಿದ್ದ. ಒಂದು ದಿನ ಸದ್ಗುರುವಾಗಿ ಸದ್ಗುರುವಿನ ಹಂಬಲಕ್ಕಾಗಿ ಏನು ಹಾತೊರಿತಾ ಇದ್ದ, ಹವಣಿಸ್ತಾ ಇದ್ದ. ಆ ಸಂದರ್ಭದಲ್ಲಿ ಯೋಗಿ ವೀರಪ್ಪ ಇದ್ದ ಕಡೆ ಒಂದು ದಿನ ಇದ್ದಕ್ಕಿದ್ದಂತೆ ಯಾರು ಬಂದ್ರು ಅಂತಂದ್ರ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಬಂದ್ರು. ಏನು ಈ ನಾಗಲಿಂಗ ಮಹಾಸ್ವಾಮಿಗಳು ವೀರಪ್ಪನ ಹತ್ತಿರಕ್ಕೆ ಬಂದ್ರು, ಏನ ವೀರಪ್ಪನ ದೇಹದೊಳಗೆ ಒಂದು ಮಿಂಚಿನ ಸಂಚಾರ ಆಯ್ತು. ಯಾವುದೋ ಒಂದು ಶಕ್ತಿ ನನ್ನನ್ನ ಆವರಿಸ್ತಾ ಇದೆ, ಗುರು ನನಗಾಗಿ ಹಂಬಲಿಸ್ತಾ ನನ್ನ ಹತ್ತಿಕ ಬಂದೋ ಏನು ಅನ್ನುವಂಗ ಆ ಆನಂದದ ಕಡಲಿನಲ್ಲಿ ತೇಲಾಡಿಬಿಟ್ಟ ವೀರಪ್ಪ. ಆನಂದ ಪರವಶನಾದ. ಮುಂದಂತಾನ, ತಂದೆ, ನಾನು ನಿನ್ನ ಸ್ಮರಣೆಯಲ್ಲಿ ದಿನ ಕಳೆಯುತ್ತಿದ್ದೆ, ನನ್ನ ಮೇಲೆ ಕೃಪೆ ಮಾಡಿ ನನ್ನನ್ನ ನಿನ್ನ ಶಿಷ್ಯನನ್ನಾಗಿ ನೀನು ನನ್ನನ್ನ ಕರ್ಕೊಂಡು ನನ್ನ ಉದ್ಧಾರ ಮಾಡಬೇಕು ತಂದೆ ಅಂತ ಹೇಳಿ ಬೇಡ್ಕೋಲಿಕತ್ತ. ಈ ವೀರಪ್ಪ ಸ್ವಾಮಿಯ ಚರಣ, ವೀರಪ್ಪ ಇದ್ದವ ಸ್ವಾಮಿಯ ಚರಣ ಕಮಲಿಗೆ ಕಮಲಗಳ ಮ್ಯಾಗ ಆ ಶರಣಾಗಿಬಿಟ್ಟ. ಆದ್ರೆ ನವಲಗುಂದ ನಾಗಲಿಂಗ ಮಹಾಸ್ವಾಮಿಗಳು ನೋಡ್ರಿ, ಬಹಳ ಪರೀಕ್ಷೆ ಮಾಡೋರು ಅವ್ರು. ಅವ್ರ ಚರಿತ್ರೆ ಒಳಗೆ ನಾನು ಹೇಳಿದ್ದೀನಿ, ಅವ್ರು ಎಂಥವ್ರು, ಅವರ ಶಕ್ತಿ ಅಂತದ್ದು ಅಂತಂದ್ರೆ ಬಹಳ ಅತ್ಯದ್ಭುತವಾದಂತಹ ಶಕ್ತಿ ನಾಗಲಿಂಗ ಮಹಾಸ್ವಾಮಿಗಳು. ಕಾಳಿಕಾದೇವಿಯ ಸ್ವರೂಪ ಅವರು.
ಅವರು ಇವನನ್ನ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಏನಂದ್ರು, ಅಲ್ಲಪ್ಪ ಈ ಬಾಲ ವಯಸ್ಸಿನಲ್ಲಿ ಗುರು ಸೇವೆ ಯಾಕ, ಕಠಿಣ ತಪವೂ ಯಾಕ, ಸಂಸಾರದಲ್ಲಿ ಬಿದ್ದು ಸಂಸಾರ ಮಾಡಿಕೊಂಡು ನೀ ಧನ್ಯ ಆಗಬಾರ್ದೇನು ಅಂತ ಹೇಳಿ ಅಂದಾಗ ಬಾಲಕ ನೋಡ್ರಿ, ಆ ಯುವಕ ವೀರಪ್ಪನು ಬಹಳ ಚಂದ ಉತ್ತರ ಕೊಟ್ಟ. ಇದುವರೆಗೆ ಯಪ್ಪ ಎಣಿಕೆ ಇಲ್ಲದಷ್ಟು ಜನ್ಮಗಳನ್ನ ಎತ್ತಿ ದುಃಖಾಗ್ನಿಯಲ್ಲೇ ಬೆಂದು ಬಿಟ್ಟಿದ್ದೀನಿ ನಾನು. ಇನ್ನೊಮ್ಮೆ ಮಾತೃಗರ್ಭಕ್ಕೆ ಬರಬಾರದು ಅಂತ ನಿಶ್ಚಯ ಮಾಡಿದ್ದೀನಿಪ್ಪ. ನಿನ್ನ ಆಶೀರ್ವಾದ ನನಗೆ ಶ್ರೀರಕ್ಷೆ ತಂದೆ, ನೀನು ನನ್ನನ್ನು ಉದ್ಧಾರ ಮಾಡಬೇಕು ಅಂತ ಹೇಳಿ ಬಹಳ ಬೇಡ್ಕೊಲಿಕತ್ತ. ನಾಗಲಿಂಗ ಸ್ವಾಮಿಗಳಿಗೂ ಗೊತ್ತಾಗಿತ್ತು, ಇವೇನು ಸಂಸಾರ ಮಾಡಾಮಲ್ಲ, ಇವನಿಂದನ ಲೋಕ ಕಲ್ಯಾಣ ಆಗ್ಬೇಕಾಗೈತಿ ಅಂಥೇಳಿ ಅವ್ರಿಗೆ ಗೊತ್ತಿದ್ರು ಕೂಡ ಮನ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ನೋಡ್ರಿ, ಗುರು ಇಂಥ ಮಾತಾಡ್ತಿರ್ತಾನೆ ಯಾವಾಗ ಯಾವಾಗ್ರೆ, ಭಕ್ತನ ಮನ ಪರೀಕ್ಷೆ ಮಾಡಬೇಕು ಅಂತ ಹೇಳಿ. ನಾಗಲಿಂಗ ಸ್ವಾಮಿಗಳು ಅಂದ್ರು, ನೀನು ಸೋಮಪ್ಪನ ಮಗನನ್ನ ಏನು ಮಂದಮತಿ ಇದ್ದಂತಹ ಅವನನ್ನ ಜಾಣನನ್ನಾಗಿ ಮಾಡಿರುವಂತಹ ವಿಷಯ ಎಲ್ಲ ಲೋಕಕ್ಕೂ ಗೊತ್ತೈತಿ, ಮತ್ತ ನನಗಂತೂ ಮೊದಲ ಗೊತ್ತೈತಿ. ನೀ ಲೋಕದ ಜನರ ನಿಂದೆ ಸ್ತುತಿಗಳು ಏನು ಬರ್ತಿರ್ತಾವ ಅಂತವಕ್ಕೆಲ್ಲ ತಲೆ ಕೊಡ ತಲೆ ಕೆಡ್ಸೋಕ್ ಹೋಗ್ಬೇಡ. ಯಾಕಂದ್ರ ಒಂದು ಕೆಲಸ ಮಾಡಿಬಿಟ್ರ ನೋಡ್ರಿ, ಲೋಕದೊಳಗ ಸಮಾಜದೊಳಗ ಒಂದ್ ಕೆಲಸ ಮಾಡಿಬಿಟ್ರೆ ಚಲೋ ಅನ್ನೋರು ನಾಲ್ಕು ಮಂದಿ, ಇವ್ ಏನೋ ಮಾಡಿ ಹಿಂಗ್ ಮಾಡ್ಯಾನ ಅನ್ನೋಂಥವ್ರು ನಾಲ್ಕನೂರು ಮಂದಿ. ಬೆನ್ನ ತಟ್ಟಿ ಶಬಾಷ್ ಅಂದ ಮುಂದೆ ನುಗ್ಸೋರು ಅಂತ ನಾಲ್ಕು ಮಂದಿ ಆದ್ರ ಕಾಲ್ ಎಳ್ಯಾಕ ನಾಲ್ಕನೂರು ಮಂದಿ ಇರ್ತಾರ್ರಿ. ಕಾಲ್ ಎಳ್ಯಾಕ ನಾಲ್ಕನೂರು ಮಂದಿ ಇರ್ತಾರ. ನೀವು ಯಾವ್ದ ಚಲೋ ಕೆಲಸ ಮಾಡ್ರಿ, ನೀವು ಇವ್ರು ಇರೋವ್ರೇ ಅವ್ರು. ಹೀಗಿದ್ದಾಗ ಇಂಥ ನಿಂದೆ ಸ್ತುತಿಗಳಿಗೆ ನೀನು ತಲೆ ಕೊಡಕ್ ಹೋಗ್ಬೇಡ. ಮತ್ತೆ ಈಗ ಏನು ನಿನ್ನ ಸಿದ್ಧಿಗಾಗಿ ಶಕ್ತಿಯನ್ನ ನಿನ್ನ ಇಟ್ಕೊಂಡದಿ, ಅದನ್ನ ಇಂಥ ಸಣ್ಣ ಪುಟ್ಟ ಕೆಲಸಗಳಿಗೆಲ್ಲ ತೊಡಗಿಸ್ಬೇಡ. ಈ ನಿನ್ನ ಶಕ್ತಿಯನ್ನ ಗುರುವಿನ ಧ್ಯಾನದಲ್ಲಿ, ಆ ಪರಮಾತ್ಮನ ಧ್ಯಾನದಲ್ಲಿ, ಪಾರಮಾರ್ಥದ ಸುಖಕ್ಕಾಗಿ ಈ ಶಕ್ತಿಯನ್ನ ಉಪಯೋಗಿಸ್ಕೋ. ಯಾವಾಗ ನಿನಗ ಪಾರಮಾರ್ಥದಲ್ಲಿನ ಶಕ್ತಿ ಎಲ್ಲ ನಿನಗ ಒದಗಿ ಬರ್ತೈತೋ ಆವಾಗ ನೀನು ಲೋಕದ ಉದ್ಧಾರಕ್ಕಾಗಿ ಹೋಗೋ. ಅಲ್ಲಿ ತಕ ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿ ಶಕ್ತಿ ವ್ಯಯ ಮಾಡ್ಕೋಕ್ ಹೋಗ್ಬೇಡ ಅಂದ್ರು. ಆಗ್ಲಿ ಗುರುವೇ, ನೀ ಹೆಂಗಂತೀರಿ ಹಂಗ ಅಂತ ಹೇಳಿ ಅಂದ. ಮತ್ ಈಗೇನ್ ನಿನ್ ಹೆಸರೈತಲ್ಲ ವೀರಪ್ಪ, ನೀನ್ ಹೆಸರಿಗೆ ತಕ್ಕಂತೆಯೇ ಧೀರನಾಗಿದ್ದೀಯೆ. ಹೊರಮುಖನಾಗಿ ಹರಿಯುವ ಇಂದ್ರಿಯಗಳನ್ನ ಒಳಮುಖವಾಗಿ ಮಾಡಿಕೊಳ್ಳುವ ಮುಮುಕ್ಷತ್ವವೂ ಕೂಡ ನಿನಗೆ ಇದೆ. ನಿನ್ನ ಭವಪಾಶವು ಹರಿಯದಂತೆ ತಿಳಿದುಕೊ.
ಬನಟ್ಟಿಯಲ್ಲಿ ನಿನಗೆ ದಾರಿ ತೋರುವಂತಹ ಸದ್ಗುರು ಒಬ್ಬದಾನ, ಅವನಿಂದ ಭವಬಂಧನವನ್ನ ನೀಗಿಸುವ ಶ್ರುತಿವಾಕ್ಯಗಳನ್ನ ಶ್ರವಣ ಮಾಡುವಂತ ಹೇಳಿ ಆಶೀರ್ವಾದ ಮಾಡ್ರು. ನೋಡ್ರಿ, ಬನಟ್ಟಿಯೊಳಗೆ ಯಾರಿದ್ರು ಅಂತಂದ್ರ ರುದ್ರ ಸ್ವಾಮಿಗಳಿದ್ರು. ನವಲಗುಂದದ ನಾಗಲಿಂಗ ಸ್ವಾಮಿಗಳು ಅಂತಾರ, ನೀನು ಬನಟ್ಟಿಯ ರುದ್ರ ಸ್ವಾಮಿಗಳ ಹತ್ರ ಹೋಗ್ಬೇಕು, ಅವರ ನಿನಗ ತಕ್ಕ ಗುರುವಾಗ್ತಾರ, ಆ ಗುರುವನ್ನ ನೀನು ಕಾಣು. ಆಮೇಲೆ ಏನಪ್ಪಾ ಅಂತಂದ್ರ ನಾನ್ ನಿನಗ ಅವಾಗ ಅವಾಗ ಭೇಟಿ ಆಗ್ತಿರ್ತೀನಿ, ನನ್ನ ಆಶೀರ್ವಾದ ನಿನಗ ಸದಾ ಇರ್ತೈತಿ ಅಂತ ಹೇಳಿ ಆ ವೀರಪ್ಪಜ್ಜನವರಿಗೆ ದಾರಿಯನ್ನ ತೋರಿಸಿಕೊಟ್ಟವರು ನವಲಗುಂದದ ನಾಗಲಿಂಗ ಮಹಾಸ್ವಾಮಿ. ಈ ನಾಗಲಿಂಗ ಮಹಾತ್ಮನ ಕೃಪಾಶೀರ್ವಾದಗಳಿಂದ ವೀರಪ್ಪ ನೋಡ್ರಿ ಬನಟ್ಟಿಯ ರುದ್ರಸ್ವಾಮಿಗಳ ಸನ್ನಿಧಾನವನ್ನ ಹೊಂದಿ ಅವರಲ್ಲಿ ಜ್ಞಾನಾರ್ಜನೆಯನ್ನ ಮಾಡಿದ. ಅಲ್ಲಿಂದ ಮುಂದಕ್ಕೆ ಸ್ವಲ್ಪ ಕಾಲ ಮೇಗುಂಡಿ ಕೊಳ್ಳದಲ್ಲಿ ಅಂತ ಹೇಳಿ, ಮೇಗುಂಡಿ ಕೊಳ್ಳ ಅಂತ ಹೇಳಿದೆ. ಆ ಮೇಗುಂಡಿ ಕೊಳ್ಳದಲ್ಲಿ ಸ್ವಲ್ಪ ಕಾಲ ಶಬರಿ ಆಶ್ರಮದಲ್ಲಿ ತಪೋನಿರತನಾಗಿಬಿಟ್ಟ. ತರುವಾಯ ನವಲಗುಂದದ ನಾಗಲಿಂಗ ಸನ್ನಿಧಾನವನ್ನೇ ಕಾಣಬೇಕಾಯ್ತು. ನಾಗಲಿಂಗ ಸ್ವಾಮಿ ನೋಡ್ರಿ ತನ್ನ ಅಂತರಂಗ ಭಕ್ತರಾದಂತಹ ಸಮಗಾರ ಭೀಮವ್ವ ಗೊತ್ತದಾಳ ನಿಮಗೆ. ಈ ಸಮಗಾರ ಭೀಮವ್ವ, ಕಾಳಮ್ಮ, ಲಕ್ಷ್ಮಮ್ಮ ಇಂಥ ಮೊದಲಾದವರಿಗೆ ನಡುರಾತ್ರಿಯಲ್ಲಿ ಜ್ಞಾನವನ್ನ ಕೊಡ್ತಿದ್ರು ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು. ಈ ವಿಚಾರ ವೀರಪ್ಪಜ್ಜನವ್ರಿಗೆ ಗೊತ್ತಾಗಿತ್ತು. ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಅವರ ಅಂತರಂಗ ಭಕ್ತರಾದ ಈ ಸಮಗಾರ ಭೀಮವ್ಗಾಗ್ಲಿ, ಕಾಳಮ್ಮಗಾಗ್ಲಿ, ಲಕ್ಷ್ಮಮ್ಮಗಾಗ್ಲಿ ಇವರಿಗೆಲ್ಲ ಜ್ಞಾನವನ್ನ ಕೊಡ್ತಿರ್ತಾರ. ಈ ಜ್ಞಾನವನ್ನ ನಾನ್ಯಾಕೆ ತಗೋಬಾರದು ಅನ್ನುವಂಥ ವಿಚಾರ ನೋಡ್ರಿ. ಈ ಜ್ಞಾನವನ್ನ ಎಲ್ಲರ ನಾನು ಕೇಳಾಕ್ ಹೋದ್ನಂದ್ರ ನಾಗಲಿಂಗ ಮಹಾಸ್ವಾಮಿಗಳು ನಿದ್ದೆಗೆಟ್ಟು ಇದು ಯಾಕೆ ಬೇಕು ನಿನಗಂತ ಹೇಳಿ ನನ್ನನ್ನ ಬೈದು ಕಳಿಸ್ಬಿಟ್ರಂದ್ರ ಅದಕ್ಕೆ ಅವ್ರ ಹತ್ತಿಕ ಹೋಗುದು ಬೇಡ, ಅವರಿಗೆ ಗೊತ್ತು ಇರ್ಲಾರ್ದಂಗ ನಾನು ಆ ಜ್ಞಾನವನ್ನ ಕೇಳಿಸ್ಕೋಬೇಕು ಅನ್ನುವಂಥ ವಿಚಾರ ಯಾರಿಗೆ ಬತ್ತು? ವೀರಪ್ಪಗೆ ಬತ್ತು. ಯಾವಾಗ ಈ ವಿಚಾರ ವೀರಪ್ಪಗೆ ಬತ್ತೋ ನೋಡ್ರಿ, ಅವ್ರು ಏನ್ ಮಾಡಿರು ಅಂತಂದ್ರ ವೀರಪ್ಪನವರು ಅದನ್ನೆಲ್ಲ ಶ್ರವಣ ಮಾಡುವಂತಹ ಯೋಜನೆಗಾಗಿ ಒಂದು ನವಲಗುಂದದ ನಾಗಲಿಂಗ ಸ್ವಾಮಿಗಳ ಮಠದ ಹೊರಗೆಲ್ಲ ಮುಳ್ಳಿನ ಪೊದೆ ಇತ್ತು. ಆ ಪೊದೆಯಲ್ಲಿ ಅಡಗಿಕೊಂಡು ಕುಳಿತಿದ್ರು. ಅಡಗಿಕೊಂಡು ಕುಳಿತು ಇವರೆಲ್ಲ ಏನು ಹೇಳ್ತಿದ್ರಲ್ಲ ಈ ಮಾತುಗಳನ್ನು ದಿನಾಲು ಆಲಿಸವ್ರು. ಎಲ್ಲ ಕೇಳಿ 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 ಆ ಜ್ಞಾನವನ್ನ ತಮ್ಮೊಳಗೆ ಲೀನ ಮಾಡ್ಕೊಳ್ಳೋರು.
ಈ ವೀರಪ್ಪಜ್ಜನವ್ರು ನೋಡ್ರಿ, ಇವ್ರು ತಾವು ಕೇಳೋದಲ್ಲ, ಇವ್ರ ಜೊತೆ ಯಾರನ್ನ ಕರ್ಕೊಂಡು ಬರ್ತಿದ್ರು ಅಂತಂದ್ರ ಗದಗಿನ ಶಿವಾನಂದ್ರನ್ನ ಕರ್ಕೊಂಡು ಬರ್ತಿದ್ರು. ಇನ್ನು ಗದಗಿನ ಶಿವಾನಂದರು ವೀರಪ್ಪನ ಏನ ಈ ವೀರಪ್ಪನವರದಾರ, ಈ ವೇದಾಂತ ಮಾರ್ಗದ ಗೆಳೆಯರಾಗಿದ್ರು ಇವರಿಬ್ಬರು. ಇಬ್ಬರು ತತ್ವ ಪಿಪ ಪಿಪಾಸುಗಳೇ ಇವರು. ಇವರು ತತ್ವಜ್ಞಾನಿಗಳು, ಅವರು ತತ್ವಜ್ಞಾನಿಗಳೇ. ಇಬ್ಬರೂ ಸಮಕಾಲೀನವರೇ, ಇಬ್ಬರೂ ಗುರುವಿಗಾಗಿ ಹವಣಿಸುವವರೇ, ಇಬ್ಬರೂ ಶಕ್ತಿಶಾಲಿಗಳೇ, ಇಬ್ಬರೂ ಲೋಕವನ್ನ ಉದ್ಧಾರ ಮಾಡಕ್ಕಾಗಿ ಬಂದವರೇ. ಅಷ್ಟೇ ಅಲ್ಲದ ಗದಗಿನ ಶಿವಾನಂದರು ಹುಟ್ಟಬೇಕಾದ್ರ ಅದಕ್ಕೆ ನಾಗಲಿಂಗ ಮಹಾಸ್ವಾಮಿಗಳ ಆಶೀರ್ವಾದ ಕಾರಣ ಆಗಿತ್ತು. ಈಗಾಗಲೇ ಗದಗಿನ ಶಿವಾನಂದರ ಬಗ್ಗೆ ಹೇಳಿದ್ದೇನೆ ನಾನು. ಈ ಗದಗಿನ ಶಿವಾನಂದರಿಗೆ ನಾಗಲಿಂಗ ಸ್ವಾಮಿಗಳ ಆಶೀರ್ವಾದದಿಂದ ಜನನಾಗಿತ್ತು. ಈ ಇವರಿಬ್ಬರು ಏನು ಕೂಡ್ಕೊಂಡ್ರು, ವೀರಪ್ಪಜ್ಜನವರು ಮತ್ತು ಗದಗಿನ ಶಿವಾನಂದರು ಒಟ್ಟುಗೂಡಿ ಪಾದಯಾತ್ರೆಯಲ್ಲಿ ನವಲಗುಂದಕ್ಕೆ ಬಂದು ಆ ಮುಳ್ಳಿನ ಪೊದೆಯಲ್ಲಿ ಇಬ್ಬರೂ ಕುಂತ್ಕೊಂಡು ತತ್ವಶ್ರವಣವನ್ನ ಮಾಡ್ಲಿಕ್ಕೆ ಶುರು ಮಾಡ್ರು. ಎಲ್ಲ ಮಾತಾಡ್ಕೊಂಡ್ರು, ಇಲ್ಲ ಮತ್ತ ನವಲಗುಂದಕ್ಕೆ ಹೋಗಿ ನಾವಲ್ಲಿ ಆ ತತ್ವ ವಿಚಾರಗಳನ್ನ ಕೇಳೋಣ, ಅವಾಗ ನಾವು ಜ್ಞಾನಿಗಳಾಗ್ಲಿಕ್ಕೆ ಸಾಧ್ಯದ ಅಂತ ಹೇಳಿ ಇಬ್ಬರು ಗೆಳೆಯರಾಗಿದ್ರು. ಮಾತಾಡ್ಕೊಂಡು ಇಬ್ರು ಬರೋರು ನೋಡ್ರಿ. ಇಬ್ರು ಯಾವ ಟೈಮ್ಗೆ ಬರೋವ್ರ ಅಂದ್ರ ನಡುರಾತ್ರಿಯಲ್ಲಿ ಬರೋರು. ಯಾಕಂದ್ರ ನವಲಗುಂದ ನಾಗಲಿಂಗ ಮಹಾಸ್ವಾಮಿಗಳು ನಡುರಾತ್ರಿಯಲ್ಲಿ ತಮ್ಮ ತತ್ವ ಬೋಧನೆಯನ್ನ ಆ ಭೀಮವ್ಗ, ಲಕ್ಷ್ಮವ್ಗ, ಕಾಳವ್ಗ ಎಲ್ಲ ಮಾಡ್ತಿದ್ರು ಇವರು. ಅದನ್ನ ಇವರು ಆ ಪೊದೆಯೊಳಗ ಕುಂತು ಕೇಳಿಸ್ಕೊಂಡು ತಮ್ಮ ತತ್ವಜ್ಞಗಳೆಲ್ಲ ಅವರನ್ನ ಅವ್ರು ಹೇಳಿರುವಂತ ತತ್ವಗಳನ್ನ ಮೈಗೂಡಿಸ್ಕೊಳ್ಳೋರು. ಹೀಗೆ ಮಾಡ್ತಾ ಮಾಡ್ತಾ ಒಂದು ದಿವಸ ಏನಾಗ್ಬಿಡ್ತು, ಗುರುವಿಗೆ ಗೊತ್ತಾಗೋದ್ ನೋಡ್ರಿ, ಇವರಿಬ್ರು ಬಂದ ಪೊದೆಯೊಳಗ ಕುಂತು ನನ್ನ ತತ್ವಗಳನ್ನೆಲ್ಲ ಕೇಳಲಿಕ್ಕತ್ತಾರ ಅನ್ನುವಂಥ ವಿಚಾರ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳಿಗೆ ಗೊತ್ತಾಗ್ಬಿಡ್ತು. ಗೊತ್ತಾಗಿ ಅವ್ರು ಬಂದು ಹೊರಗೆ ನೋಡ್ತಾರ, ಇವರಿಬ್ರು ಪೊದೆಯೊಳಗೆ ಕುಂತು ಕೇಳಿಸ್ಕೊಂಡು ಕಣ್ಣು ಮುಚ್ಕೊಂಡು ಧ್ಯಾನದಲ್ಲಿ ಮುಳುಗ್ಬಿಟ್ಟಿದ್ರು. ಇನ್ನ ಅವರ ಶ್ರೇಯಸ್ಸನ್ನ ಕಂಡಂತಹ ನಾಗಲಿಂಗ ಮಹಾಸ್ವಾಮಿಗಳಂದ್ರು, ನೀನಿನ್ನೂ ಜ್ಞಾನ ಮೂರ್ತಿಯಾದೆ, ಶಾಸ್ತ್ರ ಶ್ರವಣವು ಸಾಕು, ಲೋಕವನ್ನ ಕಾಪಾಡು, ದರೆಯ ಹೊಗಳಿಕೆಗೆ ಹೊರಗಾಗಿರು, ಬಿಲ್ವ ಪತ್ರೆಯ ಸಮೃದ್ಧ ವನವ ಏನು ಐತಿ ಅಲ್ಲಿ ಆ ಸಮೃದ್ಧ ವನದಲ್ಲೇ ನೀನು ನೆಲೆಯಾಗಬೇಕಾಗೈತಿಪ್ಪ ವೀರಪ್ಪ ಅಂಥೇಳಿ ಆಶೀರ್ವಾದ ಮಾಡ್ರಿ. ಇದಾಗಲೇ ಏನಪ್ಪಾ ಅಂತಂದ್ರ ಗದಗಿನ ಶಿವಾನಂದರಿಗೆ ಆಶೀರ್ವಾದ ಮೊದಲೇ ಆಗಿಬಿಟ್ಟಿತ್ತು. ಯಾಕಂದ್ರ ಅವರ ಆಶೀರ್ವಾದದಿಂದನ ಶಿವಾನಂದರು ಜನಿಸಿದ್ರು.
ಈ ವೀರಪ್ಪನವರಿಗೆ ಈ ಮಾತನ್ನ ಏನ್ ಹೇಳಿದ್ರು, ವೀರಪ್ಪನವರಿಗೆ ಬಹಳ ಸಂತೋಷ ಆಯ್ತು. ವೀರಪ್ಪಜ್ಜನವರು ಎಲ್ಲ ಕಡೆ ಹುಡುಕಾಡ್ತಾ ಹೋದ್ರು. ಏನ್ ಹೇಳಿದ್ರು ಅಂತಂದ್ರ, ಬಿಲ್ವ ಪತ್ರೆಯ ವನ ಎಲ್ಲಿರ್ತೈತಿ ಅಲ್ಲಿ ನೀನ್ ನೆಲೆ ಆಗ್ಬೇಕು ಅಂತ ಹೇಳಿದ್ರು. ಹೀಗೆ ಹುಡುಕ್ತಾ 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 ನೋಡಾಗ ನೋಡ್ಕೊಂತ ಹೋದಾಗ ಗದಗ ಜಿಲ್ಲೆಯ ನರಗುಂದದ ಪಟ್ಟಣದಲ್ಲಿ ಪತ್ರಿವನ ಒಂದು ಸಿಕ್ಬಿಡ್ತು. ಈಗಾಗಲೂ ಈಗೂ ಕೂಡ ಪತ್ರಿವನ ಮಠ ಅಂತ ಹೇಳಿ ಐತೆ ಅಲ್ಲಿ. ಅಲ್ಲಿ ನೀವು ಹೋಗಿ ಇವರ ಗದ್ದಿಗೆಗಳನ್ನೆಲ್ಲ ನೋಡ್ಕೋಬಹುದು. ಆ ಮಠ ಬಹಳ ಸುಸಂಪನ್ನವಾದಂತಹ ಮಠ, ಪತ್ರಿವನ ಮಠ ಅಂತ ಕರೀತಾರೆ. ನರಗುಂದ ಪಟ್ಟಣದಲ್ಲಿ ಇದೆ ಅದು. ಇನ್ನ ಇವ್ರು ಹೇಳಿದಂಗ ಆ ಪತ್ರಿವನದ ತಪಸ್ಸಿನ ಆ ಜಾಗ ಏನಿತ್ತು ಅಲ್ಲಿ ಹೋಗಿ ದಿನಾಲೂ ತಪಸ್ಸು ಮಾಡೋರು. ತಪಸ್ಸು ಮಾಡ್ತಾ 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 ಸರ್ವ ಸಿದ್ಧಿಗಳನ್ನೆಲ್ಲ ಅವರು ಪಡ್ಕೊಂಡು ಬಿಟ್ರು. ಯಾವಾಗ ಪತ್ರಿವನದಲ್ಲಿ ಇವರಿಗೆ ಸಿದ್ಧಿ ಆಯಿತು, ಅವಾಗ ಪತ್ರಿವನದ ಪತ್ರಪ್ಪ ಅಜ್ಜ ಅಂತ ಹೇಳಿ ಕರೀಲಿಕ್ಕೆ ಶುರು ಮಾಡ್ತು ಜನ ಎಲ್ಲ. ಪತ್ರಿವನದ ಪತ್ರಪ್ಪಜ್ಜ, ವೀರಪ್ಪಜ್ಜನು ಅಂತ ಹೇಳಿ ಕರೆಯೋದು, ಪತ್ರಪ್ಪಜ್ಜನು ಅಂತ ಹೇಳಿ ಕರೀತಿತ್ತು. ಹೀಗೆ ವೀರಪ್ಪಜ್ಜನವರ ಏನ ಕೀರ್ತಿ ಜನ ಸಾಗರಗಳಿಗೆ ಮುಟ್ಟಿಬಿಡ್ತು. ಭಕ್ತ ಜನ ಸಂದೋಹದ ಉದ್ಧಾರ ಕಾರ್ಯಗಳಿಗಾಗಿ ಅವಿರತವಾಗಿ ಏನಪ್ಪಾ ಅಂತಂದ್ರ ಅವರು ಶ್ರಮಿಸಿದರು. ಅಲ್ಲಿ ಕೂಡ ಇನ್ನೂವರೆಗೆ ಎಷ್ಟೋ ಸಾಕಷ್ಟು ಜನ ಭಕ್ತಾದಿಗಳು ಹೋಗಿ ಆ ಮಠಕ್ಕೆ ಬೇಡ್ಕೊಂಡು ಬರ್ತಾರ. ಎಷ್ಟು ಮಠಕ್ಕೆ ನಿಷ್ಕಲ್ಮಶವಾಗಿ ಭಕ್ತಿಯಿಂದ ಬೇಡ್ತಾರ ಅಷ್ಟ ಆ ಮಠದೊಳಗ ಕೆಲಸಗಳ ಆಗ್ಯಾವ, ಹಿಂದೂ ಆಗ್ಯಾವ, ಈಗೂ ಆಗ್ಲಿಕತ್ತಾವ, ಮುಂದೂ ಆಗೇ ಆಗ್ತಾವ. ಅಂತಹ ಆ ಪತ್ರಿವನದಲ್ಲಿ ಪತ್ರಪ್ಪಜ್ಜನವರು ವೀರಪ್ಪಜ್ಜನವರು ನೆಲೆ ನಿಂತು ಅಲ್ಲೇ ಏನಪ್ಪಾ ಅಂತಂದ್ರ ಅವರು ಮುಕ್ತಿಯನ್ನು ಹೊಂದುತ್ತಾರ. ಆ ಮಠ ನೋಡ್ರಿ, ಬಹಳ ಅತ್ಯದ್ಭುತವಾದ ಮಠ. ಇನ್ನ ಶಿವಾನಂದರನ್ನ ಕುರಿತು, ಗದಗಿನ ಶಿವಾನಂದರ ಬಗ್ಗೆ ಈಗಾಗಲೇ ನಾನು ಹಿಂದಿನ ವಿಡಿಯೋಗಳಲ್ಲಿ ಅವ್ರ ಕಥೆಯನ್ನು ಹೇಳಿದ್ದೀನಿ. ಯಾಕಂದ್ರೆ ಗದಗಿನ ಶಿವಾನಂದ್ರ ಯಾರು ಅಂತಂದ್ರ ನಾಗಲಿಂಗ ಮಹಾಸ್ವಾಮಿಗಳ ವರಪ್ರಸಾದದಿಂದ ಹುಟ್ಟಿದವರು. ಇನ್ನು ಗದಗಿನ ಶಿವಾನಂದರ ಶಿಷ್ಯ ಯಾರು ಅಂತಂದ್ರ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು. ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಪರಮ ಶಿಷ್ಯನೇ ಯಾರು ಅಂತಂದ್ರ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು. ನೋಡ್ರಿ ಹೆಂಗ ಒಂದಕ್ಕೊಂದ ಹೆಂಗೈತ್ ನೋಡ್ರಿ ಲಿಂಕ್. ಇಂತಹ ಪತ್ರಿವನದ ಪತ್ರಪ್ಪಜ್ಜನವರು ಸಾಕಷ್ಟು ಅಲ್ಲಿ ತಪಸ್ಸನ್ನ ಗೈದು ಅಲ್ಲೇ ಮುಕ್ತಿಯನ್ನ ಹೊಂದಿ ಜನರನ್ನ ಉದ್ಧಾರ ಮಾಡುವಂತಹ ಕೆಲಸ ಆಗಲೂ ಮಾಡಿದ್ದಾರೆ. ಈಗಲೂ ಕೂಡ ಅವ್ಯಕ್ತ ರೂಪದಲ್ಲಿ ಅಲ್ಲಿ ಅಪಾರವಾದ ಶಕ್ತಿ ಐತಿ. ಆ ಮಠಕ್ಕ ತಾವೆಲ್ಲರೂ ಭೇಟಿ ಕೊಡ್ರಿ. ಇದೇನು ಗದಗದ ಆ ನವಲಗುಂದ ಪಟ್ಟಣ ಏನೈತಲ್ರಿ, ಗದಗದ ನವಲಗುಂದದ ಹತ್ತಿರನೇ ಆ ಪತ್ರಿವನ ಐತಿ. ಪತ್ರಿವನದೊಳಗ ಪತ್ರಪ್ಪಜ್ಜನವರು ಅಂತ ಹೇಳಿ ಬಹಳ ಪ್ರಸಿದ್ಧ. ಯಾರು ಕೇಳಿದ್ರು ಅಲ್ಲಿ ಹೇಳ್ತಾರೆ. ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳ ದರ್ಶನನೂ ಅಲ್ಲಿ ಮಾಡ್ಕೋಬಹುದು, ಪತ್ರಿವನದ ಪತ್ರಪ್ಪಜ್ಜನವರ ದರ್ಶನವನ್ನು ಕೂಡ ಅಲ್ಲಿ ಮಾಡ್ಕೋಬಹುದು. ಗದಗಿನ ಶಿವಾನಂದರ ದರ್ಶನವನ್ನ ಕೂಡ, ಗದಗಿನೊಳಗ ಶಿವಾನಂದರ ಮಠ ಅದ, ಅಲ್ಲಿ ಕೂಡ ಅವರ ಮಠವನ್ನ ನಾವು ನೋಡಬಹುದು. ಹೀಗೆಲ್ಲ ಸಿದ್ಧಿ ಪುರುಷರು ತಮ್ಮ ಜೀವಿತಾವಧಿ ಇರುವವರೆಗೂ ಲೋಕವನ್ನ ಉದ್ಧಾರ ಮಾಡಿದಾರ. ಯಾವುದೇ ಜಾತಿ ಮತ ಪಂಥಗಳಿಗೆ ಯಾವ ಶರಣನೂ ಸೀಮಿತ ಆಗಿರುವುದಿಲ್ಲ. ಅವರನ್ನ ಒಂದೇ ಕುಲಕ್ಕೆ ಒಂದೇ ಜಾತಿಗೆ ಸೀಮಿತ ಮಾಡೋದು ಬಹಳ ತಪ್ಪದ. ಯಾವಾಗಲೂ ಲೋಕವನ್ನ ಉದ್ಧಾರ ಮಾಡಕ್ ಬಂದವರು ಲೋಕದ ಜನರೆಲ್ಲರೂ ಏನಪ್ಪಾ ಅಂತಂದ್ರ ತನ್ನ ಮಕ್ಕಳು ಅಂತ ಹೇಳಿ ತಿಳ್ಕೊಂಡಿರ್ತಾರ. ಅಂತಹ ಶರಣರು ಬಹಳಷ್ಟು ಜನ ನಮ್ಮ ಭೂಮಿ ಮ್ಯಾಗ ಆಗಿ ಹೋಗ್ಯಾರ. ಈಗಲೂ ಕೂಡ ಅಲ್ಲಿ ಇಲ್ಲಿ ಅಂತ ಹೇಳಿ ಎಲ್ಲೋ ಬೆರಳೆಣಿಕೆ ಅಷ್ಟ ಅಂತಹ ಶರಣರು ಅದಾರ, ತಮ್ಮ ತಮ್ಮ ಸೇವೆಯನ್ನ ಮಾಡ್ತಾ ಇದ್ದಾರ. ಅಂತಹ ಶರಣರಿಗೆ ನಾವು ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿದ್ರು ಅದು ಬಹಳ ಕಡಿಮೆ ಆಗ್ತೈತಿ. ಅವರ ಆಶೀರ್ವಾದ ತಮ್ಮೆಲ್ಲ ಕೇಳುಗ ಶ್ರೋತೃಗಳಿಗೆ ಇರ್ಲಿ ಅಂತ ಹೇಳ್ತಾ ಮುಂದಿನ ಭಾಗದಲ್ಲಿ ಮತ್ತೊಂದು ಈ ತತ್ವ ವಿಚಾರಗಳನ್ನ ತಮ್ಮ ಮುಂದೆ ನಾನು ಹಂಚ್ಕೋತೀನಿ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.